Hello friends, welcome to the class. ಇದೀಗ ಹೊಸ ಸುದ್ದಿ ಏನಂತಂದರೆ, ಸೆಪ್ಟೆಂಬರ್ 14 ಮತ್ತು 15ನೇ ತಾರೀಕಿಗೆ ಗ್ರೂಪ್ ಬಿ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಗೆ ಈ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಎಕ್ಸಾಮ್ ಆಲ್ರೆಡಿ ಫಿಕ್ಸ್ ಆಗಿತ್ತು. ಹಾಲ್ ಟಿಕೆಟ್ ತೊಗೊಂಡಿದ್ರು ಎಲ್ಲರೂ ಕೂಡ ಟ್ರೈನ್ ಬಸ್ ಬುಕ್ ಮಾಡಿ ಹೋಗೋದಕ್ಕೆ ಇನ್ನೇನು ರೆಡಿ ಆಗ್ತಾಯಿದ್ರು. ಲಾಸ್ಟ್ ಮೂಮೆಂಟ್ ರಿವಿಷನ್ ನಡೀತಾ ಇತ್ತು. ಆ ಟೈಮಲ್ಲೇ ಇದು ವಯೋಮಿತಿ ಸಡಿಲಿಕೆ ಕಾರಣವನ್ನು ಕೊಟ್ಟು ಇದನ್ನು ಅನಿರ್ದಿಷ್ಟ ಅವಧಿಗೆ ಮುಂದೂಡಲಾಗಿದೆ. ಯಾವ ಪೋಸ್ಟ್ ಸ್ನೇಹಿತರೆ ಇದು? ತಾಲೂಕು ಹಿಂದುಳಿದ, ಇದು taluk backward class welfare officer ಇದೆಲ್ಲ, ತಾಲೂಕು ಹಿಂದುಳಿದ ಕಲ್ಯಾಣ ಅಧಿಕಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ. ಅದಕ್ಕೆ ಸಂಬಂಧಪಟ್ಟಂಗೆ ಇವೆಲ್ಲ ಪೇಪರ್ 2ಗೆ ನಿರ್ದಿಷ್ಟ ಪೇಪರ್ ಇತ್ತು, ಅದನ್ನೆಲ್ಲ ರೆಡಿ ಆಗಿದ್ರು. ಪೇಪರ್ 1 ಇತ್ತು, ಎಲ್ಲವೂ ನೀಟಾಗಿ ರೆಡಿಯಾಗಿ ಇನ್ನೇನು ಹಾಲ್ ಟಿಕೆಟ್ ಎಲ್ಲ ತೊಗೊಂಡು ನಾಳೆನೇ kannada ಕಂಪಲ್ಸರಿ ಪೇಪರ್ ಇತ್ತು. ಈ ಹತ್ತಿರ ಇದ್ದಾಗೂ ಕೂಡ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಲಾಗಿದೆ. ಯಾಕೆ ಕಾರಣ ಏನಂತಂದರೆ, ಈಗ ರೀಸೆಂಟಾಗಿ ಗೆಜೆಟಲ್ಲಿ ಏನು ಹೊರಡಿಸಿದ್ದು, ಗ್ರೂಪ್ ಬಿ ಮತ್ತು GROUP C ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಗರಿಷ್ಠ ವಯೋಮಿತಿಯನ್ನು 3 ವರ್ಷಗಳ ಕಾಲ ಹೆಚ್ಚಿಸಲಾಗಿದೆ. ಯಾಕಂದರೆ ಕೋವಿಡ್ ಕ್ರಮದಿಂದಾಗಿ ನಾವು ನೇಮಕಾತಿಗಳನ್ನು ಜಾಸ್ತಿ ಮಾಡಿಲ್ಲ, ಅದಕ್ಕಾಗಿ ಮಾಡ್ತಾ ಇದೀವಿ. ಮತ್ತು ಒಂದು ಬಾರಿಯ ಕ್ರಮ, ಪ್ರತಿ ವರ್ಷ ಅಲ್ಲ, ಇದು ಒಂದು ಸಲ ಅಷ್ಟೇ ಇರ್ತದೆ ಮತ್ತು ಒಂದು ವರ್ಷದ ಅವಧಿಗೆ ಅಷ್ಟೇ ಅಂತ ಹೇಳಿದ್ರು. ಒಂದು ವರ್ಷದ ಅವಧಿಗೆ ಅಂದರೆ ಈ ಇವತ್ತಿಂದ ಈಗೇನು ಗೆಜೆಟ್ ನೋಟಿಸ್ ಹೊರಡಿಸಿದ್ರೆ ಅಲ್ಲಿಂದ ನೆಕ್ಸ್ಟ್ ಇಯರ್ವರೆಗೂ ಯಾವ್ಯಾವ ನೋಟಿಫಿಕೇಶನ್ ಆಗ್ತಾ ಅವೆಲ್ಲದಕ್ಕೂ ಮತ್ತು ಆಲ್ರೆಡಿ ಚಾಲ್ತಿಯಲ್ಲಿರುವಂಥ ಎಲ್ಲ ಹುದ್ದೆಗಳಿಗೂ ಕೂಡ ಅಪ್ಲೈ ಆಗತ್ತೆ ಅಂತ ಹೇಳಿದ್ರು. ಆದರೂ ಕೂಡ ಇದು ಗ್ರೂಪ್ ಬಿದೆಲ್ಲ ಹಾಲ್ ಟಿಕೆಟ್ ಬಿಟ್ಟಿದ್ರೆ ಎಲ್ಲ ಆಗಿತ್ತು, ಬಟ್ ಚಾಲ್ತಿಯಲ್ಲಿರುವಂಥ ಹುದ್ದೆಗಳಿಗೂ ಕೂಡ. ಯಾಕಂದರೆ ಗ್ರೂಪ್ ಬಿ ಅನ್ನೋದು 4-5 ವರ್ಷಕ್ಕೆ ಒಂದ್ಸಲ ಕರೀತಾರೆ ಇವೆಲ್ಲ, ಅಷ್ಟು ಬೇಗ ಬರೋದೇ ಇಲ್ಲ. ಇವೆಲ್ಲ ತುಂಬ ಒಳ್ಳೆ ಪೋಸ್ಟ್. ಎಷ್ಟು ಚೆನ್ನಾಗಿತ್ತು ಅಂದರೆ ಈ ಪೋಸ್ಟು ಗ್ರೂಪ್ ಬಿ ಅನ್ನುವಂಥದ್ದು KAS exam ಬರಲಾರ್ದೆ KAS ಅಧಿಕಾರಿ ಆಗುವಂಥ ಪೋಸ್ಟ್ ಇತ್ತಿದು. ಅದಕ್ಕೆ ತುಂಬ ಜನ ಹೋಗಿ ಅವರಿಗೆ ರಿಕ್ವೆಸ್ಟ್ ಮಾಡಿದರೆ, ನೀವು 3 ವರ್ಷ ಸಡಿಲಿಕೆ ಅಂತ ಕೊಟ್ರಿ, ಕೊಟ್ಟ ಮೇಲೆ ನಮ್ಗೆ ಇಲ್ಲಿ ಅಪ್ಲಿಕೇಶನ್ ಹಾಕಕ್ಕೆ ಕೊಟ್ಟಿಲ್ಲ ಅಂದರೆ ಒಂದು ವರ್ಷದ ಕ್ರಮ ಅಂತ ಕೊಟ್ಟರೆ ನೆಕ್ಸ್ಟ್ ಇಯರ್ ನೀವು ಕರೆಯೋಕೆ ಸಾಧ್ಯನೇ ಇಲ್ಲ, ಗ್ರೂಪ್ ಬಿ ಕರೆಯೋದೇ ಇಲ್ಲ ಎನಿ ಕಂಡೀಷನ್. ಯಾಕಂದರೆ ಗ್ರೂಪ್ ಬಿ ಅಲ್ಲಿ ಟೋಟಲ್ 9 ಥರದ ಗ್ರೂಪ್ ಬಿ ಅನ್ನು ಕರೆದಿದ್ರು. ಈ ಒಂದು ಬ್ಯಾಕ್ವರ್ಡ್ ಕ್ಲಾಸಿಗೆ ಸಂಬಂಧಪಟ್ಟಂಥದ್ದು ಅದು ಒಂದು, ಟೋಟಲ್ 9ರಲ್ಲಿ ಇದು ಕೂಡ ಒಂದು ಜಾಬ್ ಅಷ್ಟೇ ಅಂತ 9 ರೀತಿಯ ಗ್ರೂಪ್ ಬಿ ಜಾಬ್ಗಳನ್ನು ಕರೆದಿದ್ರು. ಅವಕ್ಕೆ ನಮಗೆ ಮಿಸ್ ಆಗತ್ತೆ ಅಂತ ಅಂದ್ಕೊಂಡು ಎಷ್ಟೋ ಜನ ಹೋಗಿ ರಿಕ್ವೆಸ್ಟ್ ಮಾಡಿದ್ದು, ಅವರು ಅದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡಿದ್ರು. ಇದರಿಂದ ಎಷ್ಟೋ ಜನ ಸ್ಟೂಡೆಂಟ್ಗಳಿಗೆ ಆ್ಯಕ್ಚುಲಿ ಬೇಜಾರಾಗಿದೆ, ಪೋಸ್ಟ್ಪೋನ್ ಆಗಿದ್ದೇ ಬೇಜಾರಾಗಿದೆ. ಕೆಲವೊಂದು ಸ್ಟೂಡೆಂಟಿಗೆ ಖುಷಿ ಕೂಡ ಆಗಿದೆ. ಎರಡೂ ರೀತಿ ಇದ್ದೇ ಇರ್ತದೆ. ಯಾವುದೇ ಒಂದು ಡಿಸಿಷನ್ ತಗೊಂಡಾಗ ಕೆಲವೊಂದು ಜನಕ್ಕೆ ಖುಷಿ ಆಗ್ತದೆ, ಕೆಲವೊಂದು ಜನಕ್ಕೆ ಬೇಜಾರಾಗ್ತದೆ. ಅದೇನೇ ಇರಲಿ, ಇವತ್ತೊಂದು ದಿನ ಬೇಜಾರು ಪಟ್ಟುಗಳು ಏನು ಮಾಡೋಕ್ಕಾಗಲ್ಲ. ಏನೇ ಬೇಜಾರಾಗಿದೆ ಇವತ್ತೊಂದು ದಿನ ಇದು ಮಾಡಿ ಮುಗಿಸಿ, ಏನೇ ಡಿಸ್ಕಷನ್ ಇದ್ರು ಮುಗಿಸಿಬಿಟ್ಟು ಮತ್ತೆ ನಾಳೆ ಬೆಳಗ್ಗೆಯಿಂದ ಫ್ರೆಶ್ ಆಗಿ ಮತ್ತೆ ತಯಾರಿ ಆಗ್ಬೇಕು ಸ್ನೇಹಿತರೆ. ಇದು ಅದ್ಭುತವಾದ ಪೋಸ್ಟ್ ಇದೆ. ಗ್ರೂಪ್ ಬಿ ತಹಶೀಲ್ದಾರ್ಗೆ ಏನು ನಿಮಗೆ ಪೇಮೆಂಟ್ ಇರ್ತದೆ ಅದೇ ಥರ ಇರುವಂಥದ್ದು. ಇದು ಮುಂದಿನ 3ರಿಂದ 5 ವರ್ಷದಲ್ಲಿ ಗ್ರೂಪ್ ಎ ಪೋಸ್ಟ್ ಆಗುತ್ತೆ. ಈಗೇನು KAS ಎಕ್ಸಾಮಲ್ಲಿ ಡಿಸ್ಟಿಕ್ ಬ್ಯಾಕ್ವರ್ಡ್ ಕ್ಲಾಸ್ ಆಫೀಸರ್ ಅಂತ ಇರ್ತದಲ್ಲ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ, ಅದು 3ರಿಂದ 5 ವರ್ಷಕ್ಕೆ ಪ್ರಮೋಷನ್ ಆಗುತ್ತೆ. ಅದು KAS ಅಲ್ಲಿ ನೀವು ಟಾಪ್ ರ್ಯಾಂಕ್ ತಗೊಂಡಾಗ ಸಿಗುವಂಥ ಪೋಸ್ಟ್ಗಳದು. ಅದನ್ನು ನೀವು ಈ ಎಕ್ಸಾಮನ್ನು ಪಾಸ್ ಆದರೆ 3ರಿಂದ 5 ವರ್ಷ ಆಗ್ತದೆ. ಅದಕ್ಕೆ ಇದು ತುಂಬ ಪೋಸ್ಟ್ ಚೆನ್ನಾಗಿದ್ದು, ಗ್ರೂಪ್ ಬಿ ಪೋಸ್ಟ್ ತುಂಬ ಚೆನ್ನಾಗಿದೆ, ನಮಗೂ ಮಿಸ್ ಆಗ್ತದೆ ಅಂತ ವಯಸ್ಸು ಮೀರಿದವರೆಲ್ಲ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಇದು ಅವಕಾಶ ಸಿಕ್ಕಿದೆ. ಸೊ ಈಗ ಪೋಸ್ಟ್ ಬರೀ 21 ಅಷ್ಟೇ ಇತ್ತು, ಇದನ್ನು ಇನ್ನೂ ಕೂಡ ಹೆಚ್ಚಿಗೆ ಮಾಡುವಂಥ ಸಾಧ್ಯತೆ ಇದೆ. ಹೆಚ್ಚಿಗೆ ಅಂದರೆ ಅವನು 50 ಮಾಡಲ್ಲ, ಅವರು 25ರಿಂದ 30 ಪೋಸ್ಟ್ ಅವ್ರಿಗೆ ಇನ್ಕ್ರೀಸ್ ಮಾಡ್ಬೋದು ಅಷ್ಟೇ. ಬಟ್ ಅದು ಕಾಂಪಿಟೇಷನ್ ಕೂಡ ಇರ್ತದೆ. ಅದಕ್ಕೆ ಈಗ ಇನ್ನೂವರೆಗೂ ಏನು ಚೆನ್ನಾಗಿ ಓದಿದ್ರೆ ಅದನ್ನೆಲ್ಲ ಓದಿ ಸ್ನೇಹಿತರೆ. ಇದೆಲ್ಲವನ್ನು ಯೂಟ್ಯೂಬಲ್ಲಿ ತುಂಬ ಡೀಟೇಲ್ ಆಗಿ ಇನ್ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. 8ನೇ ಯೂನಿಟ್ವರೆಗೂ, ಒಂದು ಯೂನಿಟಿಂದ ಹಿಡಿದು 8 ಯೂನಿಟ್ವರೆಗೂ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ. ಅದೆಲ್ಲ ನೀಟಾಗಿ ನೀವು ನೋಡ್ಕೊಳ್ಳಿ. ಆ್ಯಂಡ್ ನಂತರದಲ್ಲಿ 9ನೇ ಯೂನಿಟಿಂದ ಹಿಡಿದು ಈ 15ನೇ ಯೂನಿಟನ್ನು ನಾನು ಈ sangati sir academy ಅನ್ನುವಂಥ ಆ್ಯಪಲ್ಲಿ ಕೂಡ ಮಾಡಿದ್ದೀನಿ. ಆದಷ್ಟು ಜನ, ತುಂಬ ಸಾಕಷ್ಟು ಜನ, ಮೋರ್ ದೆನ್ 100 ಸ್ಟೂಡೆಂಟ್ಸ್ ಎಲ್ಲ ಇದನ್ನು ಡೌನ್ಲೋಡ್ ಮಾಡಿ ಕ್ಲಾಸನ್ನು ನೋಡ್ತಾ ಇದ್ರಿ. ನಾನು ಕೂಡ ಹೆಚ್ಚಿನ ಕ್ಲಾಸನ್ನು ಮಾಡ್ತಾ ಇದ್ದೆ, ಯಾಕಂದರೆ ನಾಳೆ ಮತ್ತು ನಾಡಿದ್ದೇ ಎಕ್ಸಾಮ್ ಇರೋದ್ರಿಂದ ಹೆಚ್ಚಿನ ರಿವಿಷನ್ ಕ್ಲಾಸ್ಗಳನ್ನು ಕೂಡ ಮಾಡ್ತಾ ಇದ್ವಿ. ಇಲ್ಲಿ ಏನಪ್ಪ, ಈಗ ನೀವು ಡಿಸ್ಕಷನ್ ಏನು ನಡೆದಿದೆ, ಪೋಸ್ಟ್ಪೋನ್ ನಡೆದಿದೆ. ಪೋಸ್ಟ್ಪೋನ್ ಅಂದರೆ ಜೀವನ ಪರ್ಯಂತ ಬರೀ ಅದೇ ಡಿಸ್ಕಷನ್ ಮಾಡ್ತಾ ಕೂತ್ಕೊಂತೀರಾ? ಒಳ್ಳೆ ಪೋಸ್ಟ್ಗಳು ಸ್ನೇಹಿತರೆ, ನೀವು ಡಿಸ್ಕಸ್ ಮಾಡ್ಕೊಂತ ಇದೇ ಕಥೆಯಲ್ಲಿ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಆಗಿದೆ, ಮುಗಿದೋಯ್ತದು, ಇನ್ನೇನು ಮಾಡಿದ್ರು ಚೇಂಜ್ ಆಗಲ್ಲ. ಮುಂದೆ ಇನ್ನೂ 2ರಿಂದ 3 ತಿಂಗಳು ಹೋಗುತ್ತೆ. ಯಾಕೆಂದರೆ ಹೊಸದಾಗಿ ಅಪ್ಲಿಕೇಶನ್ ಕರಿಬೇಕು ಅವರು, ಅದಾಗ ಅಪ್ಲಿಕೇಶನ್ ಹಾಕಕ್ಕೆ ಒಂದು ತಿಂಗಳು ಟೈಮ್ ಕೊಡಬೇಕು, ಆ ಹುಡುಗರಿಗೆ ಓದಾಕ ಒಂದು ತಿಂಗಳು ಕೊಡಬೇಕು. ಅವ್ರು ಒಂದು ತಿಂಗಳು ಕೇಳ್ತಾರೆ, 2 ತಿಂಗಳು ಕೇಳ್ತಾರ ಗೊತ್ತಿಲ್ಲ ಟೈಮ್. ಇನ್ನು ಆಲ್ಮೋಸ್ಟ್ ನನ್ನ ಪ್ರಕಾರ ಮಿನಿಮಮ್ 3ರಿಂದ 4 ತಿಂಗಳು ಮುಂದೆ ಹೋಗುತ್ತೆ ಇದು ಗ್ರೂಪ್ ಬಿ ಎಕ್ಸಾಮು. 3ರಿಂದ 4 ತಿಂಗಳು. ಯಾಕೆ ಒಂದು ತಿಂಗಳು ಅಪ್ಲಿಕೇಶನ್ ಹಾಕೋಕ್ಕೆ ಮತ್ತು ನಮ್ಗೆ ಓದಾಕ ಒಂದು ತಿಂಗಳಂತ ಆ ಥರ ತೊಗೊಂಡು ಆಲ್ಮೋಸ್ಟ್ 3 ತಿಂಗಳು ಮುಂದೆ ಹೋಗುತ್ತೆ. ಸೊ ಈ ಥರ ಎಲ್ಲ ಎಕ್ಸಾಮ್ಗಳು ಈ ಥರ ಮುಂದೆ ಹೋದಾಗ ಅಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಜಾಸ್ತಿ ಡೇಟ್ಗಳು ಸಿಗುತ್ತೆ. ಆ ಟೈಮಲ್ಲಿ KAS exam ನಡೆಸೇ ನಡೆಸ್ತಾರೆ. KAS exam ಏನು ಪೋಸ್ಟ್ಪೋನ್ ಆಗಿತ್ತಲ್ಲ ಸ್ನೇಹಿತರೆ, ಅದು ಎಲ್ಲ ಎಕ್ಸಾಮ್ಗಳು ಡೇಟ್ ಖಾಲಿ ಆಗ್ತಾವಲ್ಲ, ಪೋಸ್ಟ್ಪೋನ್ ಆದಾಗ ಅಲ್ಲಿ ತುಂಬ ಡೇಟ್ಗಳು ಸಿಗ್ತಾವೆ. ಈಗ ಅಕ್ಟೋಬರ್ ಎಂಡಲ್ಲಿ ಎನಿ ಕಂಡೀಷನ್ ಎಕ್ಸಾಮ್ ಬರುತ್ತೆ. Most probably October 27th village accountant, village administrative officer ಏನಿತ್ತಲ್ಲ ಅದು ಕಂಪ್ಲೀಟ್ ಆಗಿ ಅದು ಈಗ ಪೋಸ್ಟ್ಪೋನ್ ಅದು ಕೂಡ ಆಗುತ್ತೆ. PDO ಕೂಡ ಆಗ್ತದೆ, ಯಾಕಂದ್ರೆ ಅದಕ್ಕೂ ಕೂಡ ಏಜ್ ರಿಲ್ಯಾಕ್ಸೇಷನ್. ಆ ವಿಲೇಜ್ ಅಕೌಂಟೆಂಟ್ ಅದು PDO ಆಗಲಿ ಅವೆಲ್ಲ GROUP C ಹುದ್ದೆಗಳೇ ಬರ್ತಾವು. ಅದು ಬಂದಾಗ ಅದು ಕೂಡ ಪೋಸ್ಟ್ಪೋನ್ ಆದಾಗ ಅಲ್ಲಿ ಡೇಟ್ ಖಾಲಿ ಆಗುತ್ತೆ. ಆ ಡೇಟಲ್ಲಿ KAS ಎಕ್ಸಾಮನ್ನು ನಡೆಸ್ತಾರೆ. ಮೋಸ್ಟ್ ಪ್ರಾಬಬ್ಲಿ ಅಕ್ಟೋಬರ್ 27 ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಯಾಕಂದರೆ ಅವಾಗ ವಿಲೇಜ್ ಅಕೌಂಟೆಂಟ್ ಇತ್ತು. ಮತ್ತು ಬೇರೆ ಕೇಂದ್ರದ ಯಾವ ಎಕ್ಸಾಮ್ ಇಲ್ಲಾಂದ್ರೆ ಅವಾಗ ನಡೀತದೆ, ಇಲ್ಲಾಂದ್ರೆ ಒಂದು ವಾರ ಮುಂಚೆ ಅಕ್ಟೋಬರ್ 20 ಅಥವಾ 27ಕ್ಕೆ KAS exam ನಡೆಯುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಅದರ ಬಗ್ಗೆ ಕೂಡ ಗಮನ ಇರಲಿ. ಮತ್ತು ಈ ಗ್ರೂಪ್ ಇದು ಏನು ಇನ್ನು 3 ತಿಂಗಳು ಇರ್ತದಲ್ಲ ಟೈಮ್, ನೀಟಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲ ನಾನು ಯೂಟ್ಯೂಬಲ್ಲೇ ಫ್ರೀಯಾಗಿ ಎಲ್ಲ ಕ್ಲಾಸ್ಗಳನ್ನು ಮಾಡಿದ್ದೀನಿ. 1ರಿಂದ 8 ಯೂನಿಟ್, 9ರಿಂದ 15 ಇದು sangati sir academy ಅನ್ನುವಂಥ ಒಂದು ಆ್ಯಪಲ್ಲಿ ಇನ್ ಡೀಟೇಲ್ ಆಗಿ ನಾನು ಚರ್ಚೆ ಮಾಡಿದ್ದೀನಿ. ಕ್ವಶನ್ ಆನ್ಸರನ್ನೆಲ್ಲ ಸೀರೀಸ್ ಮಾಡ್ತಾ ಇರ್ತೀನಿ ಎಂದು ನಿಯರ್ಲಿ ಒಂದು 10 ವಿಡಿಯೋಸ್ ಇರ್ತದೆ. ಒಂದು 2 ಅವರ್ಸ್ ಅಂದ್ರೆ 20 ಅವರ್ಸ್ ನೀವು ನೋಡಿಬಿಟ್ರೆ ಸಾಕು, ಎಲ್ಲ ಚಾಪ್ಟರು ತುಂಬ ಸಲ 2-3 ಸಲ ರಿವಿಷನ್ ಆಗ್ತದೆ ನಿಮಗೆ. ಕ್ವಶನ್ ಆನ್ಸರ್ ರೀತಿ ಕೂಡ ಸಿಗ್ತಾ ಹೋಗುತ್ತದೆ. ಸೊ ತುಂಬ ರೀಸನಬಲ್ ಇರುವಂಥದ್ದು.
ಇಲ್ಲಿ ಎಲ್ಲವನ್ನೂ ಕೂಡ ಫ್ರೀಯಾಗಿ ಎಕ್ಸ್ಪೆಕ್ಟ್ ಮಾಡಬಾರ್ದು ಸ್ನೇಹಿತರೆ. ಇಲ್ಲಿ sangati sir academy ಆ್ಯಪ್ ಇದು ತುಂಬ ಕಾಸ್ಟ್ಲಿಯಾಗಿ ಆ್ಯಪನ್ನು ರೆಡಿ ಮಾಡಿರ್ತೀವಿ. ಯಾಕಂದರೆ ಎಲ್ಲ ಎಜುಕೇಟರ್ಗಳು ಒಂದು ಲೆವೆಲ್ಗೆ ಹೇಳ್ಕೊಂಡು ತಾವು ಬೆಳಿಬೇಕನ್ನೋದು ಅಂತ ಆಸೆ ಇದ್ದೇ ಇರ್ತದೆ. ಈಗ ನಾನು ತುಂಬ ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ನೋಡಿ ನನ್ನ ಕ್ಲಾಸ್ ಹೇಗಿರ್ತವೆ, ಬೇರೆ ಕ್ಲಾಸ್ ಹೇಗಿರ್ತದೆ ಅದೆಲ್ಲ ನೋಡಿ ಕಂಪೇರ್ ಮಾಡಿ ಅದೇನು ಇಷ್ಟ ಆಗಿದ್ರೆ ಆ ಆ್ಯಪನ್ನು ನೋಡಿಕೊಂಡು ನೀವು ಮುಂದುವರಿತಾ ಹೋಗ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿ ಹೇಳ್ತಾ ಇರಬೇಕಾದ್ರೆ ಆ್ಯಪಲ್ಲಿ ಕೂಡ ಅದು ಆ್ಯಪ್ ಕೂಡ ಡೆವಲಪ್ ಆಗಲಿ, ನಮ್ಮ ಹೆಸರು ಅನ್ನೋದು ಒಂದು ಬ್ರ್ಯಾಂಡ್ ಇರಲಿ, ಹೆಸರಿಲ್ಲ ನಮ್ಮದು ಆಸೆ ಇರ್ತದೆ. ಅದ್ರ ತಕ್ಕಂಗೆ ನೀವು ಇದು ಆ್ಯಪಲ್ಲಿ ನೋಡ್ತಾ ಹೋಗಿ. ಮತ್ತು ಮುಂದಿನ ದಿನಗಳಲ್ಲಿ ನಾನು ಈಗ ವೆರಿ ಸೂನ್ ಈಗ PSI ಕೂಡ ಅಕ್ಟೋಬರ್ 3 ಅಂತ ಇದ್ದಾರೆ. PSIಗೋಸ್ಕರ SA ಕೋರ್ಸನ್ನು ಕೂಡ ಆ್ಯಪಲ್ಲಿ ನಾನು ಲಾಂಚ್ ಮಾಡ್ತಾ ಇದ್ದೀನಿ, ಅದು ನೋಡ್ಬೋದು. ಮತ್ತು ಎಕನಾಮಿ ಆ್ಯಂಡ್ polity, ಎಕನಾಮಿಗೆ ಸಂಬಂಧಪಟ್ಟಂಗೆ ಅದು ಕ್ಲಾಸ್ ನೋಡಿದ್ಬಿಟ್ರೆ PC DC ಎಕ್ಸಾಮ್ವರೆಗೂ ಕಂಪ್ಲೀಟಾಗಿ ಯೂಸ್ ಆಗೋ ರೀತಿಯಲ್ಲಿ ಎಕನಾಮಿ ಸರಳ ಭಾಷೆಯಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಅದು ಕೂಡ ಕೋರ್ಸ್ ಲಾಂಚ್ ಆಗ್ತದೆ. ಆ್ಯಂಡ್ ಇಂಡಿಯನ್ polity ಕೂಡ PC DC ಎಕ್ಸಾಮ್ವರೆಗೂ ಲಕ್ಷ್ಮೀಕಾಂತ್ ಬುಕ್ ಆಗಲಿ ಕನ್ನಡದ್ದು ಕೆಲವೊಂದು ಪಾಯಿಂಟ್ಗಳನ್ನು ಇವು ನೀಟಾಗಿ ನಿಮಗೆ ಅದೊಂದಷ್ಟು ನೋಡಿಬಿಟ್ರೆ ಸಾಕು. ನೀವು ಎಷ್ಟೋ ಸಲ ಲಕ್ಷ್ಮೀಕಾಂತನ ಬುಕ್ಕನ್ನು ಓದಿರ್ತೀರಿ, ಅರ್ಥ ಆಗಿದೆ ಅಂದಿರ್ತಾರೆ. ಬಟ್ ನಾ ಅಲ್ಲಿ ಕ್ಲಾಸನ್ನು ಕೇಳಿ ಅಲ್ಲಿ ಕೇಳುವಂಥ ಕ್ವಶನ್ ನೀವು ಯಾರಿಗೇ ಲಕ್ಷ್ಮೀಕಾಂತ್ ಓದೋರು ಕೇಳಿ ಎಷ್ಟೋ ಜನಕ್ಕೆ ಆನ್ಸರ್ ಮಾಡೋಕ್ಕಾಗಲ್ಲ. ಅದರಲ್ಲಿ ಅಷ್ಟು ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ತುಂಬ ಇರ್ತಾವೆ. ಇದೇ ರೀತಿ ನಾನು KAS ಇದು ಎಕನಾಮಿ ಆ್ಯಂಡ್ polity ಕೂಡ ಸ್ಟಾರ್ಟ್ ಆಗ್ತದೆ. Karnataka economic survey, India economic survey, Karnataka budget, India budget ಅದು ಕವರ್ ಆಗ್ತದೆ. ಫಿಲ್ಮ್ಸ್ಗೋಸ್ಕರ ಎಕನಾಮಿ ಒಂದು polity ಕವರ್ ಆಗ್ತದೆ. Indian polity, Indian economy, Karnataka economy related and Karnataka economic survey ಈ ಥರದ ಪ್ರಿಲಿಮ್ಸ್ KAS ಪ್ರಿಲಿಮ್ಸ್ಗೋಸ್ಕರ ಕವರ್ ಆಗುತ್ತೆ. ಏನು KAS ಮೇನ್ಸ್ಗೆ GS 1, GS 2, GS 3, GS 4 ಎಲ್ಲವನ್ನೂ ಕೂಡ ಪ್ರತಿಯೊಂದು ಪಾಯಿಂಟ್ ಏನು ಮಿಸ್ ಮಾಡಲಾರ್ದೆ ಎಲ್ಲ ರೀತಿಯಲ್ಲಿ ಇನ್ ಡೀಟೇಲ್ ಆಗಿ ನಿಮಗೆ ಚರ್ಚೆ ಮಾಡಿ ಅದು ಕೂಡ ಕೊಡ್ತೀನಿ. ಇಂಡಿವಿಜುವಲ್ ಆಗಿ ಇದೊಂದು ಕೋರ್ಸ್ ಇರ್ತದೆ. ಒಂದೊಂದು GS ಅಲ್ಲಿ ಮೂರು ಮೂರು ಸೆಕ್ಷನ್ಗಳಿರ್ತಾವೆ, ಅವೆಲ್ಲವೂ ಕೂಡ ಪ್ರತಿಯೊಂದು ಟಾಪಿಕ್ ವೈಸೇ ಕ್ವಶನ್ ಕೇಳ್ತಿರ್ತಾರೆ. ಆ್ಯಂಡ್ ಈ ರೀತಿ ಈ ಸಲ ಸ್ವಲ್ಪ ಕರೆಂಟ್ ಅಫೇರ್ಸ್ ಎಕ್ಸ್ಟ್ರಾ ಬರ್ಬೋದು, ಆ ಪಾಯಿಂಟ್ಗಳನ್ನು ಕೂಡ ನಾನು ಡಿಸ್ಕಸ್ ಮಾಡ್ತೀನಿ. ಈಗ ಪೋಸ್ಟ್ಪೋನ್ ಆಗಿದೆ ಅಂದ್ಕೊಂಡು ಬರೀ ಪೋಸ್ಟ್ಪೋನ್ ಗುಂಗಲ್ಲೇ ಕೂತ್ಕೊಂಡ್ರೆ ಅವ್ರು ಹಿಂದೆ ಉಳಿತೀರಿ. ಯಾರು ಇಮ್ಮಿಡಿಯೇಟಾಗಿ ಮತ್ತೆ ಸ್ಟಾರ್ಟ್ ಮಾಡ್ತೀರಿ ಪ್ರಿಪ್ರೇಷನ್, ಪೋಸ್ಟ್ಪೋನ್ ಆಗಿದ್ದಾಗಿದೆ ಅಂದ್ಕೊಂಡು ಅವ್ರು ಮಾತ್ರ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗೋದು. ಏನೇ ಒಂದು ಘಟನೆ ನಡೆದಾಗ ಅದೇ ಗುಂಗಲ್ಲಿ ಉಳ್ಕೊಂಡು ಹೋದರೆ ಆಗೋದೇ ಇಲ್ಲ. ನೀವು ಮುಂದಿನ ತಯಾರಿ ಕಡೆ ಗಮನ ಕೊಡಬೇಕು. ಅದ್ರ ಜೊತೆ KAS SAಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು. ಈ national and international relation related ಒಂದು 15 ಎಸ್ಸೆ, ಕರ್ನಾಟಕ ಇಂಪಾರ್ಟೆನ್ಸ್ ಒಂದು 15 ಎಸ್ಸೆ ಅದನ್ನಾಗಿರ್ತದೆ. ಈ PSIಯಲ್ಲಿ ಇಂಗ್ಲೀಷ್ ಮತ್ತು kannada madyama ದಲ್ಲಿ 25 ಎಸ್ಸೆಯನ್ನು ಎರಡೂ ಕೂಡ ಮಾಡಿಟ್ಟಿರ್ತೀನಿ ಇಂಪಾರ್ಟೆಂಟು. ಅವನ್ನೇ ನೀಟಾಗಿ ಅಷ್ಟೇ ನೋಡಿಕೊಂಡ್ರು ಕೂಡ ಮೋರ್ ದೆನ್ ಸಫಿಷಿಯೆಂಟ್ ಆಗ್ತದೆ. ಇವೆಲ್ಲವೂ ಕೂಡ sangati sir academy ಆ್ಯಪಲ್ಲಿ ನಿಮಗೆ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಪೋಸ್ಟ್ಪೋನು ಯಾಕಂದರೆ ಈಗ ತುಂಬ ಫಾಸ್ಟಾಗಿ ಈ ಬ್ಯಾಕ್ವರ್ಡ್ ಕ್ಲಾಸಿಗೆ ಸಂಬಂಧಪಟ್ಟಂಗೆ ಎಲ್ಲೋ ಕಡೆ ನೋಟ್ಸ್ ಇರಲಿಲ್ಲ, ತುಂಬ ಕಡೆ ನೋಡಿಬಿಟ್ಟು ಇಂಟರ್ನೆಟ್ಟಲ್ಲಿ ನೋಡಿ ಎಲ್ಲ ನೋಟ್ಸ್ಗಳನ್ನು ರೆಡಿ ಮಾಡಿ ಪಾಠ ಮಾಡ್ತಿದ್ದೆ, ಎಲ್ಲ ಮುಗಿದಿದೆ ಈಗ ಒಂದ್ಸರಿ. ಬಟ್ ಪೋಸ್ಟ್ಪೋನ್ ಆಗಿದ್ದರಿಂದ ಈ ಮಾಹಿತಿ ನಿಮ್ಗೆ ಕೊಡಬೇಕಾಯಿತು. ಈಗ ನೆಕ್ಸ್ಟ್ ನೋಡುವಂಥವ್ರು ಕೂಡ ಇದನ್ನು ರೆಡಿ ಆಗ್ತಾ ಹೋಗಿ. ಸಿಲೆಬಸ್ ತುಂಬ ಜಾಸ್ತಿನೂ ಇದೆ, ಅದನ್ನ ನೀಟಾಗಿ ನೀವು ರಿಪೀಟೆಡ್ ಆಗಿ ರಿವಿಷನ್ ಮಾಡ್ತಾ ಹೋದ್ರೆ ಏನೂ ಮಿಸ್ ಆಗಲ್ಲ. ಇದಕ್ಕೆ 100 ಕ್ವಶನಲ್ಲಿ ಡೆಫಿನೆಟ್ಲಿ 90 ಕ್ವಶನ್ಸ್ ನೀವು ಸ್ಕೋರ್ ಮಾಡ್ಬೋದು. 90 ಕ್ವಶನ್ಸ್ ನೆಟ್ ಎಲ್ಲ ರಾಂಗ್ ತೆಗೆದು ಅಷ್ಟು ಸ್ಕೋರ್. ಪೇಪರ್ 1 ತುಂಬ ಟಫ್ ಬಂದಿರ್ತದೆ, ಅದರಲ್ಲಿ ನೀವು 60ರಿಂದ 80ರವರೆಗೂ ಸ್ಕೋರ್ ಮಾಡೋಕ್ಕಾಗ್ತದೆ. ಚೆನ್ನಾಗಿ ಓದೋರು 80ರವರೆಗೂ ಹೋಗ್ತಾರೆ. ಇಲ್ಲೊಂದು 90, ಇಲ್ಲೊಂದು 80 ಅಂದರೆ ಮಿನಿಮಮ್ ನೀವು 160 to 170 general ಕೆಟಗರಿಗೆ ಕಟ್ ಆಫ್ ನಿಂತೇ ನಿಲ್ಲುತ್ತೆ. 160 to 170 questions ಹೇಳ್ತಾ ಇರೋದು. ಒಂದೊಂದು ಕ್ವಶನ್ಗೆ ಎಷ್ಟಿದೆ, ಇದು 3 ಮಾರ್ಕ್ಸ್ ಇರ್ತದೆ. ಈ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಒಂದು 100 ಕ್ವಶನ್ ಇಂಟು 3 ಅಂದರೆ 300 ಮಾರ್ಕ್ಸ್ ಇರ್ತದೆ. ಅದರಲ್ಲಿ ನೆಗೆಟಿವ್ ಕೂಡ ಇದೆ. ಒಂದು ಕ್ವಶನ್ ರೈಟ್ ಆದರೆ ಎಷ್ಟು ಬರ್ತದೆ ನಿಮಗೆ? 3 ಮಾರ್ಕ್ಸ್ ಬರ್ತದೆ. ಒಂದು ಕ್ವಶನ್ ರಾಂಗ್ ಆದರೆ 0.75 ಪರ್ ಪಾಯಿಂಟ್ ಅಷ್ಟು ಮಾರ್ಕ್ಸ್ಗಳು ಕಟ್ ಆಗುತ್ತೆ. ರೈಟ್ ಆದ ಕ್ವಶನ್ಗೆ 3 ಮಾರ್ಕ್ಸ್ ಪಾಸಿಟಿವ್ ಬರ್ತದೆ, ರಾಂಗ್ ಆದಂಥದಕ್ಕೆ -0.75 ಕಳೀತಾರೆ. ಸೊ ನೆಗೆಟಿವ್ ಕೂಡ ಇರ್ತದೆ. ಪೇಪರ್ 2 ತುಂಬ ಸ್ಕೋರಿಂಗ್ ಇದೆ. ನೀವು ಆಫೀಸರ್ ಆಗಬೇಕು, KAS exam ಬರಿಲಾರದೆ ಆಗುವಂಥ ಇದು ಅದ್ಭುತವಾದ ಅವಕಾಶ. KAS ಎಕ್ಸಾಮ್ಗೆ ಪ್ರಿಲಿಮ್ಸ್ ಬರಿಬೇಕು, ಮೇನ್ಸ್ ಬರಿಬೇಕು, ಇಂಟರ್ವ್ಯೂ ಆಗಬೇಕು, ಅದರಲ್ಲಿ ರಿಸರ್ವೇಷನ್ ತುಂಬ ಇರ್ತಾವೆ. ಅದೆಲ್ಲ ಆಗೋದು ಸ್ವಲ್ಪ ಅಲ್ಲಿ ಕಷ್ಟಕರ ಇರ್ತದೆ. ಅದನ್ನು ಕೂಡ ಪ್ರಯತ್ನ ಮಾಡಿ, ಡೆಫಿನೆಟ್ಲಿ ಇರ್ತದೆ. ಆ ಕೋರ್ಸ್ಗಳು ಕೂಡ ಇರ್ತಾವೆ. ಬಟ್ ಇದನ್ನು KAS exam ಇಲ್ಲಾರದೆ ಬೆಳಗ್ಗೆ ಒಂದು ಪೇಪರ್ ಜನರಲ್ ಸ್ಟಡೀಸ್ ಬರೆಯೋದು, ಮಧ್ಯಾಹ್ನ ಒಂದು ಪೇಪರ್ ಬರೆಯೋದು, ಆಫೀಸರ್ ಆಗೋದು. 3ರಿಂದ 5 ವರ್ಷಕ್ಕೆ ಪ್ರಮೋಷನ್ ಆಗುತ್ತೆ. ಯಾಕಂದರೆ ಅಲ್ಲಿ ತುಂಬ ವೇಕೆನ್ಸಿಗಳಿದಾವು ಈ ಬ್ಯಾಚಿಗೆ. ನೆಕ್ಸ್ಟ್ ಬ್ಯಾಚ್ ಆದವ್ರು ಮತ್ತೆ ಅವ್ರು ಪ್ರಮೋಷನ್ ಅಷ್ಟು ಈಸಿಯಾಗಿ ಆಗಲ್ಲ. ಯಾಕಂದರೆ ನೀವು ಪ್ರಮೋಷನ್ ಆಗಿ ನೀವೆಲ್ಲ ರಿಟೈರ್ಡ್ ಆಗೋವರೆಗೂ ಅಲ್ಲಿ ಸ್ಥಾನಗಳು ಖಾಲಿ ಆಗಲ್ಲ, ಪೋಸ್ಟ್ಗಳು ಲಿಮಿಟೆಡ್ ಇರ್ತಾವೆ. ಅಲ್ಲಿ ಡಿಸ್ಟಿಕ್ಕಿಗೆ ಒಂದು, ತಾಲೂಕಿಗೆ ಒಂದು ಈ ಥರ ಆಲ್ರೆಡಿ ಫಿಕ್ಸ್ ಇರೋದ್ರಿಂದ ಎಷ್ಟೇ ತಾಲೂಕುಗಳು ಜಾಸ್ತಿ ಮಾಡೋಕ್ಕಾಗಲ್ಲ. ಇನ್ನೊಂದು 20-30 ಆಗ್ಬೋದು ಇನ್ನೊಂದು 10 ವರ್ಷದಲ್ಲಿ ತಾಲೂಕುಗಳು. ಜಿಲ್ಲೆಗಳು ತೀರ ಅಷ್ಟೊಂದು ಇನ್ನೊಂದು 2-3 ಆಗ್ಬೇಕಂದ್ರೆ ಭಾಳ. ಸೊ ಆ ಥರ ಇದ್ದಾಗ ವೇಕೆನ್ಸಿ ಕ್ರಿಯೇಟ್ ಆಗಲ್ಲ. ನೀವೇ ಈಗಿದ್ದವರು ಬೇಗ ಹೋಗಿ ಆ ಜಾಬಲ್ಲಿ ಕೂತ್ಕೊಂಡ್ರೆ ಒಳ್ಳೆ ಪ್ರಮೋಷನ್ ಜಾಸ್ತಿ ಅಪಾರ್ಚುನಿಟಿ ಇರ್ತದೆ. ಅದಕ್ಕೋಸ್ಕರ ಇದನ್ನು ಇನ್ ಡೀಟೇಲ್ ಆಗಿ 90 ಸ್ಕೋರ್ ಕೆಳಗಡೆ ಆಗಕ್ಕೆ ಸಾಧ್ಯನೇ ಇಲ್ಲ. ಈ ಆ್ಯಪಲ್ಲಿ ನೋಡಿ ಇನ್ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ. ಸಾಕಷ್ಟು ಬಾರಿ ರಿವಿಷನ್ ಆಗ್ತದೆ. ಮತ್ತೆ ಎಕ್ಸಾಮ್ ಯಾವಾಗ ಫಿಕ್ಸ್ ಮಾಡ್ತಾರೆ ಅವಾಗ ಹತ್ರ ಬಂದಾಗ ಮತ್ತೆ ಪದೇ ಪದೇ ನಾನು ರಿವಿಷನ್ ಕ್ಲಾಸ್ಗಳನ್ನು ಮಾಡ್ತೀನಿ. ಬರೀ ನನ್ನ ಕ್ಲಾಸ್ ಅಷ್ಟೇ ಕೇಳಿ ಆ PDF ನೋಟ್ಸನ್ನು ನೋಡಿಬಿಟ್ರೆ ನೀವು ಪಕ್ಕಾ 90 ಕ್ವಶನ್ಸ್ ಏನು ಬೇಕಾದಂಗೆ ಕೇಳೋರು ಆ ಗ್ಯಾರಂಟಿಯಾಗಿ ನಾನು ಹೇಳ್ಬೋದು. ಅದನ್ನು ನೋಡ್ತಾ ಹೋಗಿ. ಅದ್ರ ಜೊತೆಗೆ ನಾನು ಹೇಳ್ದಂಗೆ ಈ PSIಗೆ ಸಂಬಂಧಪಟ್ಟಂಗೆ 25 kannada ಮತ್ತು ಇಂಗ್ಲೀಷಲ್ಲಿ ಎಸ್ಸೆ ಇರ್ತದೆ. ಈ ಎಕನಾಮಿ ಆ್ಯಂಡ್ polity ಇದು ಇಂಗ್ಲೀಷ್ ಮೀಡಿಯಂ, ಸ್ಕ್ರಿಪ್ಟ್ ಇಂಗ್ಲೀಷ್ ಮೀಡಿಯಮಲ್ಲಿ ಇರ್ತದೆ. ನಾನು ಎಕ್ಸ್ಪ್ಲನೇಷನ್ ಕನ್ನಡದಲ್ಲಿ ಮಾಡ್ತೀನಿ. GS ಕೂಡ ಸ್ಕ್ರಿಪ್ಟ್ ಬರವಣಿಗೆ ಅದು ಅನ್ನೋದು ಇಂಗ್ಲೀಷ್ ಮೀಡಿಯಮಲ್ಲಿ ಇರ್ತದೆ. ಕನ್ನಡನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅಷ್ಟೇ ನೀವು ಕಾನ್ಸೆಪ್ಟ್ ಅರ್ಥ ಮಾಡ್ತಾ ಹೋದರೆ ಇವನ್ ಕನ್ನಡದಲ್ಲಿ ಕೂಡ ನೀವು ನೋಟ್ಸ್ ಮಾಡಿಕೊಂಡು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೋದು ಸ್ನೇಹಿತರೆ. ಕಷ್ಟಪಟ್ಟು ಆಲ್ಮೋಸ್ಟ್ ಇಂಪ್ರೂವ್ಮೆಂಟ್ ಆಗೋದ ಕಡೆನೇ ಲಕ್ಷ್ಯ ಇರಲಿ. ಇವತ್ತು ಪೋಸ್ಟ್ಪೋನ್ ಆಗಿದೆ, ಬೇಜಾರಾಗುತ್ತೆ, ಆಯಿತು ಇವತ್ತು ಒಂದಿನ ಬೇಕಾದ್ರೆ ಓದೋದು ಬಿಡಿ, ಸ್ಟಾಪ್ ಮಾಡಿ, ಫ್ರೆಂಡ್ಸ್ ಜೊತೆ ಸುತ್ತಾಡಿ ಮಾತಾಡಿ ಎಲ್ಲ ಮುಗಿಸಿ ನಾಳೆ ಬೆಳಗ್ಗೆಯಿಂದ ಇಮ್ಮಿಡಿಯೇಟಾಗಿ ಓದೋಕೆ ಸ್ಟಾರ್ಟ್ ಆಗಬೇಕು. ಈ ಥರ ಆದರೆ ಗುಣಲಕ್ಷಣ ಇದ್ದರೆ ಮಾತ್ರ ಓದೋದು ಒಳ್ಳೆಯದು. ಇಲ್ಲಾಂದರೆ ಒಂದು ಪೋಸ್ಟ್ಪೋನ್ ಯಾವುದೋ ಒಂದು ಕೆಟ್ಟ ನ್ಯೂಸ್ ಬಂದ ತಕ್ಷಣ ಅದ್ರ ಬಗ್ಗೆನೇ 2 ತಿಂಗಳು ವೇಸ್ಟ್ ಮಾಡಿ ಇದ್ದಿದ್ದು ಟೈಮ್ ಹಾಳು ಮಾಡ್ಕೊಂಡು ಎಕ್ಸಾಮ್ ಹತ್ರ ಇದ್ದಾಗ ಪದೇ ಪದೇ ಬುಕ್ ಓದಿದೆ, ಅಷ್ಟು ಓದಿದೆ, ಜಸ್ಟ್ ಮಿಸ್ ಆಯಿತು, ಈ ಕತೆ ಕೇಳೋಕೆ ಯಾರೂ ರೆಡಿ ಇರಲ್ಲ. ನಿಮ್ಮ ಸಂಬಂಧಿಕರು ಕೇಳಲ್ಲ, ನಿಮ್ಮ ತಂದೆ ತಾಯಿನೂ ಕೇಳಲ್ಲ, ಅಣ್ಣ ತಮ್ಮ ಫ್ರೆಂಡ್ಸ್ ಯಾರೂ ಕೇಳಲ್ಲ. ಬರೀ ಸಕ್ಸಸ್ ಸ್ಟೋರಿ ಮಾತ್ರ ಸೇಲ್ ಆಗೋದಿಲ್ಲಿ. ಮತ್ತು ನೀವು ಎಲ್ಲ ಕಡೆ ಬರೀ ಫ್ರೀಯಾಗಿ ಅದು ಇದು ಅಂತ ಯೂಟ್ಯೂಬಲ್ಲಿ ಕೂಡ ಸಿಗ್ತದೆ ಫ್ರೀಯಾಗಿ. ಒಂದು ಲೆವೆಲಿಗೆ ಮಾತ್ರ ಲಿಮಿಟೆಡ್ ಒಂದು ನಾಲೆಜ್ ಲೆವೆಲಿಗೆ ಬರ್ತದೆ. ಬಟ್ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ತುಂಬ ಪರ್ಫೆಕ್ಟ್ ಆಗ್ಬೇಕಂದ್ರೆ ನೀವು ಪರ್ಟಿಕ್ಯುಲರ್ ಆಗಿ ಈ ಥರ ಈ ಆ್ಯಪ್ಗಳಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಪಾಠ ಮಾಡ್ತಾ ಹೋಗ್ತೀನಿ. ನೀವು ಯೂಟ್ಯೂಬಲ್ಲಿ ಕೇಳಿ ಈ ಕ್ಲಾಸ್ಗಳನ್ನು ಹೇಗೆ ಮಾಡಿದ್ದೇನೆ ಅಂತ ನೋಡೋದು. ಸಾಕಷ್ಟು ಜನ ಸ್ಟೂಡೆಂಟ್ಗಳು ಇಷ್ಟಪಟ್ಟಿದ್ದಾರೆ ಕ್ಲಾಸ್ಗಳನ್ನು. ಒಂದೊಂದು ದಿನಕ್ಕೆ ತುಂಬ ಸಾಕಷ್ಟು ಜನ ನೋಡ್ತಾ ಇದ್ದಾರೆ. ಇದು ಪರ್ ಡೇ ಈ ಕ್ಲಾಸನ್ನು ನಾನು ಮಾಡಿದಾಗ 2000 ಅವರ್ಸ್ ಎಲ್ಲ ಆಗೋದು ಸ್ನೇಹಿತರೆ. ಒಂದು ದಿನಕ್ಕೆ 2000 ಅವರ್ಸ್ ಅಷ್ಟು ಜನ ನೋಡ್ತಾ ಇದ್ದಾರೆ. ಒಂದೊಂದು ವಿಡಿಯೋ 30 ಮಿನಿಟ್ಸ್ ಇರೋದು, 30 ಮಿನಿಟ್ಸ್ನು ಫುಲ್ ನೋಡ್ತಿರ್ತಾರೆ. 2 ಸ್ಪೀಡಲ್ಲಿ ಅವರು 1.5, 1.75 ಸ್ಪೀಡಲ್ಲಿ ಇಟ್ಟು ನೋಡಿದ್ರು 2000 ಅವರ್ಸ್ ಪರ್ ಡೇ ಆಗ್ತಿತ್ತು. ಅಷ್ಟು ಚೆನ್ನಾಗಿ ನಡೆದಿದೆ. ಒಂದ್ಸಲ ಕ್ವಾಲಿಟಿ ನೋಡಿ, ಅದು ನೋಡಿದ ಮೇಲೆ ಇದೇ ರೀತಿ PSIಗೆ ಮತ್ತು ಈ KASಗೆ ಸಂಬಂಧಪಟ್ಟಂಗೆ ಪ್ರಿಲಿಮ್ಸ್ಗೆ ಇವೆರಡು ಸಬ್ಜೆಕ್ಟು, ನಂತರದಲ್ಲಿ KAS ಮೇನ್ಸ್ಗೆ ಪೂರ್ತಿಯಾಗಿ ಎಲ್ಲ GS 1, 2, 3, 4 and SI ಕಂಪ್ಲೀಟಾಗಿ ಮುಗೀತದೆ. ಒಂದೊಂದರಲ್ಲಿ ಮೂರು ಮೂರು ಸೆಕ್ಷನ್ ಇರ್ತವೆ. GS 1 ಅಂತ ಒಂದು ಸೆಪ್ರೇಟ್ ಕೋರ್ಸ್, ಆ ಕೋರ್ಸಲ್ಲಿ 3 ಪಾಯಿಂಟ್ಗಳು ಪ್ರತಿಯೊಂದು ಸಿಲೆಬಸಲ್ಲಿ ಏನಿದೆ ಎಲ್ಲ ಟಾಪಿಕನ್ನು ನೀಟಾಗಿ ಮುಗಿಸ್ತೀನಿ. ಇದು ಎಲ್ಲಿಂದ ನಿಯರ್ಲಿ 3ರಿಂದ 4 ಡಿಫ್ರೆಂಟ್ ಸೋರ್ಸಿಂದ ನಾನು ನೋಟ್ಸ್ ಮಾಡಿಕೊಂಡು, ಮತ್ತು ChatGPTಗಳು, ಇಂಟರ್ನೆಟ್ಟು, ವಿಕಿಪೀಡಿಯಾ, ಗೂಗಲ್ ಸರ್ಚ್, ಆ ಥರ ಬೇರೆ ಬೇರೆ ಹಳೆ ಕ್ವಶನ್ ಪೇಪರ್ ಅಲ್ಲಿರುವಂಥ ಮಾಹಿತಿ ಎಲ್ಲವನ್ನು ಸೇರಿ ಒಂದು ಪರ್ಟಿಕ್ಯುಲರ್ ಬೆಸ್ಟ್ ನೋಟ್ಸ್ ಮಾಡಿ ಆ ಥರ ಮಾಡ್ತಾ ಇರ್ತೀನಿ. ಸಾಕಷ್ಟು ಜನ ಸ್ನೇಹಿತರು ಇದರ ಯುಟಿಲೈಸೇಷನ್ ತೊಗೊತ ಹೋಗಿ ಸ್ನೇಹಿತರೆ. ಪರ್ಫೆಕ್ಟಾಗಿ ನೀವು ಎಲ್ಲೇ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಓದ್ಕೊಂಡು ಪರ್ಫೆಕ್ಟಾಗಿ ನೀವು ನಿಮ್ಮ ಗುರಿಯನ್ನು ಮುಟ್ಬೋದು. ಯಾವುದೇ ಕೋಚಿಂಗ್ ಹೋಗಿ ಅಲ್ಲಿ ಫ್ರೆಂಡ್ಸ್ ಮಾಡಿಕೊಂಡು, ಅಲ್ಲಿ ಸುತ್ತಾಡ್ಕೊಂಡು, ಅಲ್ಲಿ ಜಗಳ ಮಾಡಿಕೊಂಡು ಈ ಥರ ಟೈಮ್ ವೇಸ್ಟ್ ಮಾಡೋ ಬದಲು ಮನೆಯಲ್ಲಿ ಇದ್ಕೊಂಡು ಮಸ್ತಾಗಿ ಓದ್ಕೋತಾ ಹೋಗಿ. ಎಲ್ಲೇ ಇದ್ದರೂ ಟೈಮ್ ವೇಸ್ಟ್ ಮಾಡೋದ್ರ ಕಡೆ ಲಕ್ಷ್ಯ ಕೊಡಬೇಡಿ. ಯಾವುದೇ ಇದ್ದರೂ ಇನ್ನು ಕಂಟೆಂಟ್ ಚೆನ್ನಾಗಿ ಇಟ್ಕೊಂಡು ಆಮೇಲೆ ಟೆಸ್ಟ್ ಸೀರೀಸ್ ಬರೆದ್ರೆ ಚೆನ್ನಾಗಾಗುತ್ತೆ. ಕಂಟೆಂಟೇ ಇಲ್ಲಾರ್ದೆ ಟೆಸ್ಟ್ ಸೀರೀಸ್ ಬರ್ಕೊಂಡು ಅಲ್ಲಿ ದುಡ್ಡು ವೇಸ್ಟ್ ಮಾಡಿ ಇದು ಮಾಡೋಕಿನ ಫಸ್ಟ್ ಕಂಟೆಂಟನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಇದನ್ನಂತೂ ಅದ್ಭುತವಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಇನ್ನೇನು ಕೆಲವೊಂದು ಇನ್ನೂ ಮಿಸಲೇನಿಯಸ್ ಎಕ್ಸ್ಟ್ರಾ ಪಾಯಿಂಟ್ಗಳನ್ನು ಸೇರಿಸ್ಕೊಂಡು ಇದನ್ನೊಂದು ಸ್ಟೋರಿ ಥರ ಒಂದು ನಿಯರ್ಲಿ 30 to 40 ಅವರ್ಸಲ್ಲಿ ಮತ್ತೊಂದು ಸಲ ನಿಮಗೆ ಇದನ್ನೆಲ್ಲ ಮಾಡಿಕೊಡ್ತೀನಿ. ಕಂಪ್ಲೀಟಾಗಿ ಇಷ್ಟು ಕೇಳಿಬಿಟ್ರೆ ಸಾಕು, ನೀವು ವಾಪಸ್ ಏನೂ ನೋಡೋದು ಬೇಡ. ಆ PDF ನೋಟ್ಸ್ನ ಹಾಕಿರುವಂಥದ್ದು ಮತ್ತು ಈ ಕ್ಲಾಸ್ಗಳನ್ನು ಕ್ಲಾಸ್ ಕೇಳೋದು, PDF notes ಒಂದು ಎರಡು ಸಲ ಮಾಡಿಬಿಟ್ರೆ ಯಾವುದೇ ಕ್ವಶನ್ ಕೇಳಿದ್ರು 90 ಕ್ವಶನ್ ಪಕ್ಕಾ ರೀಚ್ ಆಗ್ಬೋದು. ಓಕೆ, ಚೆನ್ನಾಗಿ ಓದಿ ಸ್ನೇಹಿತರೆ, ಟೈಮ್ ವೇಸ್ಟ್ ಆಗ್ಬಾರ್ದು. ಮುಂದೂಡಿದೆ ಅಂತ ಒಂದು ಮಾಹಿತಿ ಬಂದಿದೆ, ಆ ಮಾಹಿತಿ ಹಂಚ್ಕೊಳಕ್ಕೆ ನಾನು ಹೇಳಿದ್ದು ನಿಮಗೆ. ಅದೇ ಡಿಸ್ಕಷನ್ ಮಾಡ್ಕೊಂಡು 2 ತಿಂಗಳು ಟೈಮ್ ಕಳೆದ್ರೆ ಇದು ಸ್ಟೂಡೆಂಟ್ಗಳ ಲಕ್ಷಣ ಅಲ್ಲ. ಓಕೆ, ಸೊ ಯಾವ ರೀತಿ ಈ ಥರ ನಾವು ಕ್ಲಾಸ್ಗಳನ್ನು ಕೇಳಿ ನಿಮಗೆಲ್ಲ ಚೆನ್ನಾಗಿ ಇಷ್ಟ ಆಗ್ತದೆ, ಅದೇ ರೀತಿ ಈ ಆ್ಯಪ್ಗಳು ಕೂಡ ಬೆಳವಣಿಗೆಗೆ ನಿಮ್ಮ ಸಹಕಾರ ಇರಲಿ. ಈ ಕ್ಲಾಸ್ಗಳನ್ನು ನೋಡ್ತಾ ಹೋಗಿ ಚೆನ್ನಾಗಿ ನಿಮ್ಗೆ ಒಳ್ಳೆ ರೀತಿಯಲ್ಲಿ ಪಾಯಿಂಟ್ಗಳನ್ನು ಕೊಡ್ತಾ ಹೋಗ್ತೀನಿ. ಓಕೆ, thank you ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ಕಷ್ಟಪಟ್ಟು ಓದಿ, ಕಷ್ಟಪಟ್ಟವ್ರಿಗೆ ಮುಂದೆ ಸುಖ ಇದ್ದೇ ಇದೆ. ಅನ್ನೆಸೆಸರಿ ಡಿಸ್ಕಷನ್ ಇದ್ದವರಿಗೆ ಅವ್ರ ಜೊತೆ ಅಷ್ಟೊಂದು ಸೇರಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಯಾರೂ ನಿಮಗೆ ಮುಂದೆ ಜೊತೆಯಲ್ಲಿ ಇರಲ್ಲ. ಸಕ್ಸಸ್ ಇದ್ದವ್ರ ಜೊತೆ ಜಾಸ್ತಿ ಜನ ಇರೋಕ್ಕೆ ಇಷ್ಟಪಡ್ತಾರೆ, ಫೇಲ್ಯೂರ್ ಇದ್ದವ್ರಿಗೆ ಯಾರೂ ಇರಲ್ಲ. ಈ ಡಿಸ್ಕಷನ್ಗೆ ಬೇಕಾದ್ರೆ ಎಲ್ಲರೂ ಫೇಲ್ಯೂರ್ ಆಗಿರ್ತಾರಲ್ಲ, ಅವಾಗ ಮಾತಾಡ್ತಾರೆ. ಅದಾದಮೇಲೆ ಸಕ್ಸಸ್ ಆದಮೇಲೆ ಅವ್ರನ್ನೆಲ್ಲ ಕೈ ಬಿಟ್ಟು ಹೋಗ್ತಾ ಇರ್ತಾರೆ ಮುಂದೆ. ಅವಾಗ ನೀವು ಒಬ್ಬರೇ ಹಿಂದುಳಿದಾಗ್ತದೆ. ಹಂಗಾಗಿ ನೀಟಾಗಿ ಸ್ಟಡಿ ಕಡೆ ಲಕ್ಷ್ಯ ಕೊಡಿ. ಒಂದು ಕಡೆ ಕಂಟಿನ್ಯೂಸ್ ಇರ್ತದೆ, ಒಂದೊಂದು ಕೋರ್ಸನ್ನು ನೀಟಾಗಿ ನೋಡ್ತಾ ಹೋದರೆ ಪರ್ಫೆಕ್ಟ್ ಆಗ್ತಾ ಹೋಗ್ತೀರಿ. ಓಕೆ, thank you, ಚೆನ್ನಾಗಿ ಓದಿ.